ನಮಸ್ಕಾರ ರೀ ಎಲ್ಲರಿಗೂ. ಇದು ನನ್ನ ಮಗನ birthday vlog. ಎಲ್ಲರೂ ತಮ್ನೈಲ್ನ ನೋಡಿರ್ತೀರಂತ ಅಂದ್ಕೊಳ್ತಾ ಇದ್ದೀನಿ. ಇದು ಅವನ ಹನ್ನೆರಡನೇ ವರ್ಷದ ಬರ್ತ್ಡೇ ಇವತ್ತು. ಇವತ್ತಂದರೆ ನಿನ್ನೆ ಜೂನ್ ಒಂದನೇ ತಾರೀಕು. ನೆಕ್ಸ್ಟ್ ಡೇ ನಾ ಎರಡನೇ ದಿನ ಅಪ್ಲೋಡ್ ಮಾಡ್ತಾ ಇರೋದು ಇದನ್ನು. ಸೊ ಹಾಗಾಗಿ ಅವನಿಗೋಸ್ಕರ ಈ ವಿಡಿಯೋನ ಮಾಡಿರೋದು. ಇದು ಅವನ ಹನ್ನೆರಡನೇ ವರ್ಷದ ಬರ್ತ್ಡೇ. ಎಲ್ಲರೂ ಅವನನ್ನು ಹರಸ್ರಿ, ಆಶೀರ್ವಾದಿಸ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಹೆಂಗಂದ್ರೆ ಏನೇ ಇರಲಿ ಫಸ್ಟ್ ಕುಂಕುಮ ಹಚ್ಚಿ ಆರತಿ ಮಾಡೋದು ಒಂದು ವಾಡಿಕೆ ಅದ. ವಾಡಿಕೆ ಅಂತಲೇ ಪದ್ಧತಿ ಅಂತಲೇ ಅಂದ್ಕೊಳ್ಬೋದು. ಹಾಗಾಗಿ ನಾನು ಆರತಿ ಮಾಡೋ ಕ್ಲಿಪ್ಪಿಂಗ್ಸ್ ಹೋಗೈತಿ, ಸಿಗಲಿಲ್ಲ ನನಗೆ. ಇಲ್ಲಿ ನನ್ನ ಮಗ ಕೇಕ್ ಕಟ್ ಮಾಡುವಾಗ ಟಿ ವಿ ಹಚ್ಚಿಬಿಟ್ಟಿದ್ರು, ಗೊತ್ತಾಗಲಿಲ್ಲ. ಹಾಗಾಗಿ ಇಲ್ಲಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅದ್ರ ಸ್ಕಲೆ ಅದ್ರ ಸಲುವಾಗಿ ಅಂತಲೇ. ನಿಜ ಹೇಳಬೇಕಂದ್ರೆ ಅವ್ರ ಪಪ್ಪನ ಬರ್ತ್ಡೇನೂ ನಿನ್ನೆನೇ ಇದ್ದಿದ್ದು. ಅಂದರೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಒಂದು ಆರು ಅಂತ ಇರ್ತದಲ್ಲ, ಹಂಗೆ ಆ ಥರ ಆಗೈತ್ರಿ. ಆದ್ರೆ ಅವ್ರ ಒರ್ಜಿನಲ್ ಬರ್ತ್ಡೇ ಡೇಟ್ ಅದಲ್ಲ. ಸ್ಕೂಲೊಳಗೆ ಅವಾಗೆಲ್ಲ ಹಿಂದಕ್ಕೆ ಹಿಂದಿನ ಜನರೆಲ್ಲ ಅವಾಗೆಲ್ಲ ಹಂಗೆ ಹಚ್ತಿದ್ರಂತೆ, ಒಂದು ಆರು ಅಂತಲೇ ಅಡ್ಮಿಷನ್ ಮಾಡ್ಕೊಳ್ತಿದ್ರಂತೆ. ಹಾಗಾಗಿ ಗೊತ್ತಾಗಲಿಲ್ಲ, ಹಾಗೆ ಬಿಟ್ಟುಬಿಟ್ಟಾರೆ. ಇಲ್ಲಿನೂ ಕೂಡ ಅವ್ರ ಪಪ್ಪ ಹಿಂದಗಡೆ ಕೇಕ್ ಕಟ್ ಮಾಡಿದ್ರು, ಬಟ್ ಆ ಆ ವಿಡಿಯೋಸು ಫೋಟೋಸ್ನ ನಾನಿಲ್ಲಿ ಹಾಕಲಿಲ್ಲ. ಇಲ್ಲಿ ನಾನು ಕೇಕ್ ತಿನ್ನಿಸ್ತಾ ಇದ್ದೀನಿ ನನ್ನ ಮಗನಿಗೆ. ಇಲ್ಲಿ ನನ್ನ ಮಗಳು ಅವನಿಗೆ ಕಾಲು ಎಳಿತಾಳೆ. ಅವರಿಬ್ಬರು ಸಿಕ್ಕಾಪಟ್ಟೆ ಕಿತ್ತಾಡ್ತಾರೆ. ಹಂಗೆ ಅವನಿಗೆ ತಿನ್ನಿಸೋದು ಬಿಟ್ಟು ತಾನೇ ತಿಂತಾ ಇದ್ದಾಳೆ ಅವಳು. ನೆಕ್ಸ್ಟ್ ಅವನಿಗೊಂದು ಗಿಫ್ಟ್ ಕೊಟ್ಲಕ್ಕಿ ಸರ್ಪ್ರೈಸಾಗಿ. ಅದು ಭಾಳ ಇಷ್ಟ ಆಯ್ತು ಅವನಿಗೆ. ನಿಜವಾಗ್ಲೂ ಈ ಗಿಫ್ಟ್ ಬಗ್ಗೆ ಅವನಿಗೆ ಏನೂ ಗೊತ್ತಿದ್ದಿದ್ದಿಲ್ಲ. ಸರ್ಪ್ರೈಸ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅವನಿಗೆ ಸ್ವಲ್ಪನೂ ಕ್ಲೂ ಇದ್ದಿದ್ದಿಲ್ಲ ಅವನಿಗೆ ಇದ್ರ ಬಗ್ಗೆ. ಆಮೇಲೆ ಅದನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿಪಟ್ಟ ಅವನು.
ಈ ಗಿಫ್ಟ್ನ ನೋಡಿ ಭಾಳ ಖುಷಿ ಪಟ್ಟ ಅವನು. ಆಮೇಲೂ ಬರ್ತ್ಡೇ ಮುಗಿದ ಮೇಲೂ ಅದನ್ನು ನೋಡ್ತಾನೆ ಕುಂತಿದ್ದ ಅವನು ಎಷ್ಟೊತ್ತು ಅದನ್ನು ಫೋಟೋನ. ಇದು ನನ್ನ ಮಗನ birthday vlog ಆಗಿತ್ತು. ಇನ್ನೊಂದು ಸಲ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಅವನಿಗೆ ಹರಸ್ರಿ, ಆಶೀರ್ವದಿಸ್ರಿ ಅಂತ ಹೇಳಿ. ಇಷ್ಟ ಆಯಿತು ಅಂದರೆ ಈ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.